ರವಿರಾಜರಿಲ್ಲದ ಸಮಯ ಸಾಧಿಸಿ ಸರಿಯಾದ ಸಮಯಕ್ಕೆ ನಾ ಪ್ರವೇಶಿಸಿದೆ. ಸವಿತೆಯ ಚೀಲವನ್ನು ಸೂರೆ ಮಾಡುವ ಸರದಾರ ನಾನು. ರವಿರಾಜ, ನನ್ನ ಮನೆಗೆ ಬಂದು ನನಗೆ ಸವಾಲು ಹಾಕಿದೆಯಾ ಬಡವ? ನನ್ನ ಮುಂದೆ ಎದೆ ತಗ್ಗಿಸಿ ಮಾತನಾಡಿದ ನಿನ್ನ ತಂಗಿಯನ್ನು ಮಾನಭಂಗ ಮಾಡದಿದ್ದರೆ ನನ್ನ ಹೆಸರು ಶಿವಕಾಂತ್ ಗೌಡನೇ ಅಲ್ಲ. ರವಿರಾಜನ ರೋಷ, ಈ ಶಿವಕಾಂತ್ ಗೌಡನ ಪ್ರವೇಶ. ಇನ್ನು ನಾ ತುಂಬುವೆ ಸವಿತೆ ಗರ್ಭದಲ್ಲಿ ಪಾಪದ ವಿಷ. ಆಗ ರವಿರಾಜನ ಬಾಳ ನಾಶ. ಅಂದಾಗ ಈ ಶಿವಕಾಂತ ಗೌಡನಿಗೆ ಸಂತೋಷ.
ಏ ಗೌಡ, ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಮನೆಯಲ್ಲಿ ಯಾರೂ ಇಲ್ಲದ ವಿಷಯವನ್ನು ನೋಡಿ ಬಲಾತ್ಕಾರ ಮಾಡಲು ಬಂದಿರುವ ಲಾಲ, ನಾಚಿಕೆ ಆಗದಲ್ವೇ ನಿನ್ನ ಹೇಸಿ ಜನ್ಮಕ್ಕೆ?
ನಾಚಿಕೆ ಸವಿತಾ, ಭಯ ಭಕ್ತಿ ನಾಚಿಕೆ ಎಂಬುದು ಈ ಶಿವಕಾಂತ ಗೌಡನಿಗೆ ಗೊತ್ತೇ ಇಲ್ಲ. ಅದು ಅಲ್ಲದೆ ನನ್ನನ್ನು ಎದುರು ಹಾಕಿಕೊಂಡವರನ್ನು ಸುಮ್ಮನೆ ಬಿಡುವುದೂ ಇಲ್ಲ. ಸವಿತಾ, ಅಂದು ನಿನ್ನ ಅಣ್ಣನಾಡಿದ ಮಾತುಗಳು ನನ್ನೆದೆಯಲ್ಲಿ ನಿಚ್ಚಳವಾಗಿ ಅಚ್ಚೊತ್ತಿವೆ. ಆ ಹತ್ತು ನಿಚ್ಚಳವಾಗಬೇಕಾದರೆ ನಾ ಹಚ್ಚಲೇಬೇಕು ಇಂದು ನಿನ್ನ ಯೌವನಕ್ಕೆ ಕೆತ್ತು.
ಲೇ ಪಾಪಿ, ನನ್ನ ಅಣ್ಣನ ಮೇಲೆ ಸೇಡಿದ್ರೆ ಅವನ ಮೇಲೆ ತೀರಿಸಿಕೊಳ್ಳೋ ಕೇಳಿ, ಅದನ್ನು ಬಿಟ್ಟು ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿರುವೆಲ್ಲ ಕೇಳಿ ನೀನು.
ಹೋದೇ ನನ್ನ ಮೋಡಿ ಸವಿತಾ, ನಿನ್ನ ಮೇಲೆ ತೀರಿಸಿಕೊಳ್ಳುವೆ ನನ್ನ ಸೇಡಿನ ಕಿಡಿ. ಅಂದಾಗಾಗುವನು ನಿನ್ನಣ್ಣ ಬುದ್ಧಿಗೇಡಿ. ಸವಿತಾ, ಘಟ ಬಿತ್ತದ ಹಠ ಬಿಡಲಾರ್ದ ಈ ಘಟ ಸರ್ಪ.
ಪಾಪಿ,
ಎಲ್ಲೋ ಸಕ್ಕಿನ ಎಣ್ಣೆ, ಇದುವರೆಗೆ ನಿನ್ನನ್ನು ಬಿಟ್ಟಿದ್ದೇ ದೊಡ್ಡ ತಪ್ಪು. ಈಗ ನಾ ಮಾಡುವೆ ನಿನ್ನ ದೇಹ ಮೋಪು. ಈಗ ತೀರಿತು ನನ್ನ ಛಲ.
ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡ್ರಣ್ಣ, ಕ್ಷಮಿಸಿ ಬಿಡಿ. ಆ ಗೌಡನಿಂದ ಆದ ನನ್ನ ಅನ್ಯಾಯಕ್ಕೆ ನಾನಿವತ್ತು ಬಲಿಯಾಗಬೇಕಾಗಿದೆ ಅಣ್ಣ, ಬಲಿಯಾಗಬೇಕಾಗಿದೆ. ನನ್ನ ಅಣ್ಣಂದ್ರು ಧರ್ಮದ ಪುಂಡ ಹುಲಿಗಳು, ಪ್ರಚಂಡ ಪುಂಡ ಹುಲಿಗಳು ಅಂತ ಮಾನವಂತರಿಗೆ ನಾನು ಹೇಗೆ ಮುಖ ತೋರಿಸಲಿ? ಇಲ್ಲ ಅಣ್ಣ, ಇಲ್ಲ, ನಾನು ಖಂಡಿತ ಬದುಕೋದಿಲ್ಲ ಅಣ್ಣ, ಬದುಕೋದಿಲ್ಲ. ಲೇ ಗೌಡ, ನೀನು ಮಾಡಿದ ಒಂದೊಂದ ಕುತಂತ್ರ ನಮ್ಮ ಅಣ್ಣನು ನಿನ್ನನ್ನು ಸುಮ್ಮನೆ ಬಿಡುವನೆಂದು ತಿಳಿದುಕೊಂಡ್ರುವೇನೋ ಪಾಪಿ. ಇಲ್ಲ, ನಮ್ಮ ಅಣ್ಣಂದ್ರು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಸರಿಯಾದ ಶಿಕ್ಷೆ ಕೊಟ್ಟೆ ಕೊಡುತ್ತಾನೆ. ಹೌದು, ಇನ್ನು ಮೇಲೆ ನಾನು ಈ ಭೂಮಿಲಿ ಈ ಶೀಲವನ್ನು ಕಳೆದುಕೊಂಡ ಹೆಣ್ಣು ನನ್ನ ಮಾನವಂತರು ನನ್ನ ಅಣ್ಣಂದ್ರಿಗೆ ನನ್ನ ಮುಖ ತೋರಿಸಲೇಬಾರದು. ಹೌದು, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಅಯ್ಯೋ ವಿಧಿವೇ. ಅಣ್ಣ, ಅಣ್ಣ.
ತಂಗಿ ಸವಿತಾ, ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿರುವೆ. ಈ ನಿನ್ನ ಅಣ್ಣನಿಗೆ ಬಾಯಾರಿಕೆ ಆಗಿದೆ, ಮಜ್ಜಿಗೆಯನ್ನು ತೆಗೆದುಕೊಂಡು ಬಾರಮ್ಮ. ತಂಗಿ ಸವಿತಾ, ಬೇಗ ಬಾರಮ್ಮ.
ತಂಗಿ ಸವಿತಾ, ಯಾಕಮ್ಮ ಇಲ್ಲಿ ಮಲಗಿದ್ಯಾ? ಹೇಳಮ್ಮ ಮೇಲಕ್ಕೆ. ಸವಿತಾ, ಸವಿತಾ, ತಂಗಿ,
ತಂಗಿ ಸವಿತಾ, ಯಾಕಮ್ಮ ಬಾಯಲ್ಲಿ ರಕ್ತ? ಏನಾಗಿದೆ ಅಮ್ಮ? ಸವಿತಾ, ತಂಗಿ ಸವಿತಾ, ಹೇಳಮ್ಮ ಮೇಲಕ್ಕೆ. ತಂಗಿ ಸವಿತಾ, ಗೌಡ, ತಂಗಿ ಸವಿತಾ, ತಂಗಿ ಸವಿತಾ, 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 ಹೇಳಮ್ಮ ತಂಗಿ, ನಿನ್ನ ಅಣ್ಣ ಬಂದಿದ್ದಾನೆ, ಹೇಳಮ್ಮ.
ಎಣ್ಣಿನ ಬಾಳೆದಾಗ ತಂಗಿ ಏನು ಕಾಣುತ್ತೈತಿ?
ಸವಿತಾ,
ಮಣ್ಣಾಗ
ನಿನ್ನ ಅಣ್ಣ ಬಂದಿದ್ದಾನೆ, ಹೇಳಮ್ಮ.
ತನಕ ಕಣ್ಣೀರ ಹಾಕಿ ಸಾಯುವುದೈತಿ, ಮರ ಮರ ಮರುಗಿ ಸಾಯುವುದೈತಿ.
ತಂಗಿ ಸವಿತಾ, ಎಂತ ಕೆಲಸ ಮಾಡಿಕೊಂಡು ಬಿಟ್ಟೆ ಅಮ್ಮ ತಂಗಿ. ತಂಗಿ ಸವಿತಾ, ಈ ನಿನ್ನ ಅಣ್ಣ ಬರುವವರೆಗೂ ಕಾಯಬಾರದಂತೇನಮ್ಮ ತಂಗಿ. ಹುಲಿಯಂತ ಈ ನಿನ್ನ ಅಣ್ಣನಿರುವಾಗ ಎಂತ ಕೆಲಸ ಮಾಡ್ಕೊಂಡು ಬಿಟ್ಟೆ ಅಮ್ಮ. ಸವಿತಾ, ಸವಿತಾ, ನನಗೊಬ್ಬಳೇ ಒಬ್ಬಳು ತಂಗಿಯನ್ನು ಕಾಪಾಡಿಕೊಳ್ಳಲಾಗದ ಮೂರ್ಖ ಅಣ್ಣ ನಾನು. ತಂಗಿ, ತಂಗಿ ಸವಿತಾ,
ತಂಗಿ ಸವಿತಾ, ಸವಿತಾ ತಂಗಿ, ಹೇಳಮ್ಮ, ಹೇಳಮ್ಮ ತಾಯಿ ಸವಿತಾ, ಸವಿತಾ, ನೀನು ಮನೆಯಲ್ಲಿ ನಡೆಯುತ್ತಿದ್ದರೆ ಆ ನಿನ್ನ ಕಾಲದ ಗೆಜ್ಜೆನಾದ, ಈ ನಿನ್ನ ಕೈಗಳ ಬಳೆನಾದ, ನಿನ್ನ ಹೂವಿನಂತ ಈ ನಗು, ಮುತ್ತಿನಂತ ಈ ನಿನ್ನ ಮಾತು ನಾನು ಹೇಗಮ್ಮ ಮರೆಯಲಿ? ಸವಿತಾ, ಸವಿತಾ, ಹೇಳಮ್ಮ ತಾಯಿ, ತಂಗಿ ಸವಿತಾ.
ಅಯ್ಯೋ, ನನ್ನ ತಂಗಿಯನ್ನು ದೊಡ್ಡ ಮನೆತನಕ್ಕೆ ಕೊಟ್ಟು ಒಳ್ಳೆಯ ವರನನ್ನು ಹುಡುಕಿ ಅತಿ ವಿಜೃಂಭಣೆಯಿಂದ ಅತಿ ವೈಭವದಿಂದ ಮದುವೆ ಮಾಡಿಕೊಡಬೇಕೆಂದು ಹಂಬಲವನ್ನು ಹೊತ್ತಿದ್ದನಮ್ಮ ಈ ನಿನ್ನ ಅಣ್ಣ.
ದೋಣಿ ಮುಳುಗಿದೆ
ಸವಿತಾ ತಂಗಿ, ನಿನ್ನ ಮೇಲೆ ಎಂತ ಆಸೆಗಳನ್ನು ಇಟ್ಟುಕೊಂಡಿದ್ದನಮ್ಮ ಈ ನಿನ್ನ ಅಣ್ಣ. ನಿನ್ನ ಅಣ್ಣನ ಆಸೆಗೆ ನುಚ್ಚು ನೂರು ಮಾಡಿಬಿಟ್ಟೆ ಆಯ್ತಲಮ್ಮ. ತಂಗಿ, ನನ್ನ ತಂಗಿ ಏನು ಕೇಳಿದರು ಕೊಡಬೇಕೆಂದು ಬಹಳ ಹಂಬಲ ಇಟ್ಟುಕೊಂಡಿದ್ದನಮ್ಮ ಈ ನಿನ್ನ ಅಣ್ಣ. ತಂಗಿ ಸವಿತಾ, ನನ್ನ ತಮ್ಮ ಯುದ್ಧಕ್ಕೆ ಹೋಗುವಾಗ ಅಣ್ಣ ಅಣ್ಣ, ನನ್ನ ತಂಗಿಯನ್ನು ಹೂವಿನಂತೆ ನೋಡಿಕೋ ಎಂದು ಹೇಳುವುದ.
ದೋಣಿ ಮುಳುಗಿದೆ ನನ್ನ.
ಸವಿತಾ ತಂಗಿ, ನನ್ನ ತಮ್ಮ ಬಂದು ಕೇಳಿದರೆ ಅಣ್ಣ ಅಣ್ಣ ಅಣ್ಣ, ನನ್ನ ತಂಗಿ ಎಂದು ಎಲ್ಲಿ ಕೇಳಿದರೆ ನಾನೇನು ಹೇಳಲಮ್ಮ?
ಹೇಳಮ್ಮ ತಂಗಿ,
ತಮ್ಮ ಬಂದು ಕೇಳಿದರೆ ನಾನೇನು ಹೇಳಲಮ್ಮ? ಅಯ್ಯೋ ವಿಧಿ. ತಂಗಿ, ಸತ್ಯ, ನ್ಯಾಯ, ನೀತಿ, ಧರ್ಮ ಇವು ನನ್ನ ಮೈಯಲ್ಲಿ ಕೂಡಿಸಿಕೊಂಡಿದ್ದೆ ತಪ್ಪಾಯ್ತೇನಮ್ಮ?
ಜ್ಞಾನವಂತನಿಗೆ ನೀತಿ ಕಾಡುವುದು ಸತ್ಯ,
ತಂಗಿ, ತಂಗಿ,
ಅಜ್ಞಾನ ಮೂಢನಿಗೆ ಸಿರಿತನದ ಬಲವು.
ಹೇಳಮ್ಮ, ಹೇಳಮ್ಮ. ಅಯ್ಯೋ ವಿಧಿ, ನನ್ನ ಹಣೆ ಬರವನ್ನು ಹಠತೊಟ್ಟು ಬರೆದೆಯಾ ತಂಗಿ.
ದೋಣಿ ಮುಳುಗಿದೆ ನನ್ನ ಪ್ರಾಣದ ಜ್ಯೋತಿ ಮುಳುಗಿದೆ ನನ್ನ, ದೋಣಿ ಮುಳುಗಿದೆ ನನ್ನ ಪ್ರಾಣದ ಜ್ಯೋತಿ ಮುಳುಗಿದೆ ನನ್ನ, ದೋಣಿ ಮುಳುಗಿದೆ ನನ್ನ ಪ್ರಾಣದ ದೋಣಿ ಮುಳುಗಿದೆ ನನ್ನ, ದೋಣಿ ಮುಳುಗಿದೆ ನನ್ನ ಪ್ರಾಣದ ಜ್ಯೋತಿ ಮುಳುಗಿದೆ ನನ್ನ.
ನಿದ್ದೆ ಮಾಡ್ತಾ ಇದ್ದೀಯಾ? ಮಾಡು ಮಾಡು. ಏ ಓಹೋ ಹೋ ಹೋ ಹೋ, ನಿದ್ದೆ ಮಾಡ್ತಾ ಇದ್ದೀಯಾ? ಮಾಡು ಮಾಡು. ಓಹೋ, ನನ್ನ ತಂಗಿ ನಿದ್ರೆ ಮಾಡ್ತಾ ಇದ್ದಾಳೆ, ನಾನು ಲಾಲಿ ಹಾಡ್ತಾ ಇದ್ದೇನೆ. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ.
ರವಿರಾಜ, ಸವಿತಾ ಏನಾಗಿದು?
ಯಾರಿಗೆ? ಯಾರಿಗೂ ಏನೂ ಆಗಿಲ್ಲ. ನನ್ನ ತಂಗಿ ನಿದ್ರೆ ಮಾಡ್ತಾ ಇದ್ದಾಳೆ, ನಾನು ಲಾಲಿ ಹಾಡ್ತಾ ಇದ್ದೇನೆ.
ಅಣ್ಣ, ಇದೇನಣ್ಣ ಇವ್ರು ಹೇಳೋ ಮಾತು? ಸವಿತಾಳಿಗೆ ಏನಾಗಿದೆ ಅಣ್ಣ?
ಗೌಡ!
ಅಣ್ಣ, ಯಾಕೆ ಹೇಳ್ತಾ ಇದೀಯಣ್ಣ? ಯಾಕಣ್ಣ, ಏನಾಯ್ತಣ್ಣ ಸವಿತಾಳಿಗೆ?
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಮ್ಮ ಗೌಡ ಮಾಮಿ.
ಯಾಕೆ ಇದ್ದೀರಾ? ಏನಾಗಿದೆ?
ಸತ್ತ ಶವಕ್ಕೆ ಲಾಲಿ ಆಡ್ತಾ ಇದ್ದಾಳೆ ಹುಚ್ಚಪ್ಪ.
ಯಾರು ಸತ್ತಿದ್ದಾರೋ? ಹುಚ್ಚ, ನೀನು ಹುಚ್ಚ, ನೀನು ಸತ್ತಿದ್ದೀಯ. ನಾನು.